ಹಾಯ್, ಹಲೋ, ನಮಸ್ಕಾರ. Welcome back to my YouTube blog. ಇವತ್ತು ಬೆಳಗ್ಗೆ ಬೆಳಗ್ಗೆ ಒಂದು ಆರೂವರೆಗೆ ಪೂಜೆ ಇತ್ತು ಗಣೇಶನ ದೇವಸ್ಥಾನದಲ್ಲಿ. ಹಾಗಾಗಿ ಪಾಪುನ ಎತ್ಕೊಂಡು ಬೆಳಗ್ಗೆ ಬೆಳಗ್ಗೆನೇ ರೆಡಿ ಆಗೋದು ತುಂಬ ಕಷ್ಟ. ಯಾಕಂದರೆ ಇವಾಗ ಸಾನ್ವಿಗೆ ಬೇರೆ ಎಕ್ಸಾಮ್ ನಡೀತಾ ಇದೆ. ಸೊ ಅವಳಿಗೆ ರೆಡಿ ಮಾಡಿಕೊಂಡು, ಪಾಪು ರೆಡಿ ಮಾಡಿಕೊಂಡು ಗಣೇಶನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಯಾಕೆ ಗಣೇಶನ ದೇವಸ್ಥಾನಕ್ಕೆ ಬಂದಿರೋದು ಅಂತ ಅಂದರೆ, ಇವತ್ತು ಒಂದು ಚಿಕ್ಕದಾಗಿ ಪೂಜೆ ಇಟ್ಕೊಂಡಿದ್ವಿ ಗಣೇಶನ ದೇವಸ್ಥಾನದಲ್ಲಿ. ಈಗ ನನ್ನ ಮಗನಿಗೆ ಆರು ತಿಂಗಳು ನಡೀತಾ ಇರೋದ್ರಿಂದ ಇನ್ನು ಆರು ತಿಂಗಳು ತುಂಬ್ತಿದ್ದ ಹಾಗೇನೆ ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಅನ್ನಪ್ರಾಶನ ಮಾಡ್ಸೋಣ, ಸಿಂಪಲ್ಲಾಗಿ ದೇವಸ್ಥಾನದಲ್ಲೇ ಅನ್ನಪ್ರಾಶನ ಮಾಡ್ಸೋಣ ಅಂತ ಹೇಳಿ ಬಂದಿದ್ವಿ. ಅಂದರೆ ಇದುವರೆಗೂ ಮಗು ಬರೀ ಹಾಲನ್ನು ಕುಡಿತಾ ಇರುತ್ತೆ. ಅದನ್ನು ಬಿಟ್ಟು ಕುಕ್ಡ್ ಫುಡ್, ಬೇಯಿಸಿರುವಂತಹ ಆಹಾರ ಯಾವುದೇ ಆಗಿರಲಿ ಅದನ್ನು ತಿನ್ನಿಸೋದಕ್ಕಿಂತ ಮುಂಚೆ ಅನ್ನಪ್ರಾಶನ ಮಾಡಿಸೋದು ಒಂದು ಸಂಪ್ರದಾಯ. ಹಾಗಾಗಿ ಈ ದೇವಸ್ಥಾನದ ಆಯನವರು ತುಂಬ ಪರಿಚಯ ನಮಗೆ, ತುಂಬ ಚೆನ್ನಾಗಿ ಪೂಜೆ ಎಲ್ಲ ನಡೆಸ್ಕೊಟ್ರು. ಹೇಳಬೇಕಂದ್ರೆ ಸರಳವಾಗಿ ಚೆನ್ನಾಗಿ ಪೂಜೆ ನಡೆಸ್ಕೊಂಡು ಕೊಟ್ಟರು. ನಾವು ಯಾವುದೇ ಒಂದು ಮನೆಯಲ್ಲಿ ಪೂಜೆ ನಡೆದ್ರು ನಾವು ಈ ದೇವಸ್ಥಾನದ ಐನವ್ರಿಗೆ ಹೇಳೋದು. ನಾವು ಈ ದೇವಸ್ಥಾನದ ವಾತಾವರಣ ನೋಡಿ ಎಷ್ಟು ಪ್ರಶಾಂತವಾಗಿದೆ. ನಾವು ಬೆಳಿಗ್ಗೆ ಬೆಳಿಗ್ಗೆನೇ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅವತ್ತು ಸಂಕಷ್ಟಹರ ಚತುರ್ಥಿ ಆಗಿತ್ತು. ಮೊದಲನೇ ಪೂಜೆನಲ್ಲೇ ಎಲ್ಲ ಆಯಿತು. ಸಾನ್ವಿಗೂ ಕರೆಕ್ಟಾಗಿ ಸ್ಕೂಲ್ ಟೈಮ್ ಆಗಿತ್ತು. ಅಲ್ಲಿ ದೇವಸ್ಥಾನದ ಹತ್ರನೇ ಅವಳು ಸ್ಕೂಲ್ ಇದ್ದಿದ್ದರಿಂದ ಅವಳನ್ನ ಫಸ್ಟ್ ಬಿಟ್ಟು ಆಮೇಲೆ ಬಂದು ನಮ್ಮನ್ನು ಪಿಕಪ್ ಮಾಡಿದ್ರು. ಹಾಗೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ತಿಂಡಿ ಮಾಡ್ಕೊಂಡ್ವಿ. ಇವತ್ತು ಏನಂದರೆ ಅಕ್ಕಿ ರೊಟ್ಟಿ ಹಾಕೋಣ ಅಂತ ಹೇಳಿ ಅಕ್ಕಿ ರೊಟ್ಟಿ ಹಾಗೆ ಹೀರೆಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಅಕ್ಕಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಪಲ್ಯ ರೆಡಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಈ ಥರ ಹಿಟ್ಟನ್ನು ಕಲಸಿಟ್ರೆ ತುಂಬ ಚೆನ್ನಾಗಿ ನೆನ್ಕೊಂಡು ರೊಟ್ಟಿ ಚೆನ್ನಾಗಿ ಬರುತ್ತೆ. ನಾವು ಅಕ್ಕಿ ಹಿಟ್ಟನ್ನು ಕಲಸಿ ಅದನ್ನು ಚಪಾತಿ ಹಿಟ್ಟಿನ ಥರ ಲಟ್ಸಿ ಇಲ್ಲ ಬಡ್ದು ಮಾಡೋದಿಲ್ಲ. ಏನೇ ಹೇಳಿ ನಾವು ಮೊದಲಿಂದ ಏನು ಚಿಕ್ಕ ಮಕ್ಕಳಿಂದ ತಿನ್ಕೊಂಬಂದಿರ್ತೀವಿ ಆ ಟೇಸ್ಟೇ ನಮ್ಗೆ ಇಷ್ಟ ಆಗಿರುತ್ತೆ. ನೈಬರ್ಸಿಂದ ಕಲಿತು ಹಾಗೆ ಸೋಷಿಯಲ್ ಮೀಡಿಯಾದಿಂದ ಕಲಿತು ಅದೆಲ್ಲ ಮಾಡಿದ್ದಾಯಿತು. ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ಹೇಗೆ ಮಾಡ್ತಾಯಿದ್ರು ನಮ್ಗೆ ಅದೇ ಇಷ್ಟ ಆಗುತ್ತೆ. ರೊಟ್ಟಿ ಹದ ಹೇಗಿರಬೇಕು ಅಂದರೆ ಇಷ್ಟು ಇಷ್ಟು ತೆಳ್ಳಗೆ ಇಷ್ಟು ಕಲಿಸ್ಕೊಂಡ್ರೆ ಸಾಕಾಗತ್ತೆ. ಇದನ್ನು ಕಲಸಿಟ್ಟು ಒಂದು ಅರ್ಧ ಗಂಟೆ ಬಿಡಬೇಕು. ಅಷ್ಟರಲ್ಲಿ ಪಲ್ಯ ರೆಡಿ ಮಾಡ್ಕೊಳ್ಳೋದು. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿ ಕಲಸಿಟ್ರೆ ಆಯಿತು. ಇಲ್ಲಿ ನಾನು ಹೀರೆಕಾಯಿ ಪಲ್ಯ ಮಾಡೋದಕ್ಕೆ ಎರಡು ಉದ್ದನೆ ಹೀರೆಕಾಯಿ ತೊಗೊಂಡಿದ್ದೀನಿ. ಈಗ ಮನೆಯಲ್ಲಿ ನಾಲ್ಕು ಜನ, ನಾಲ್ಕು ಜನಕ್ಕೆ ಇಷ್ಟು ಪಲ್ಯ ಸಾಕಾಗತ್ತೆ. ಅದು ಸ್ವಲ್ಪ ಜಾಸ್ತಿನೂ ಆಗ್ಬೋದು. ಟೈಮ್ ಇದ್ದಾಗ ಚಿಕ್ಕ ಚಿಕ್ಕದಾಗಿ ಕೈನಲ್ಲೇ ಕಟ್ ಮಾಡ್ಕೊತೀನಿ. ಇವತ್ತು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕಿತ್ತು, ಹಾಗಾಗಿ ಮಿಷಿನ್ ಯೂಸ್ ಮಾಡ್ಕೊಂಡು ಕಟ್ ಮಾಡಿಕೊಂಡೆ. ಈಗ ತೋರಿಸಿದ್ನಲ್ಲ ಆ ಥರ ಕ್ಯೂಬ್ ಥರ ಕಟ್ಟಾಗುತ್ತೆ. ಹಾಗೆ ಪಲ್ಯಕ್ಕೆ ಏನೇನು ಬೇಕೋ ಅದೆಲ್ಲ ಫಸ್ಟೇ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಮೀಡಿಯಮಾಗಿ ಕಟ್ ಮಾಡ್ಕೊಂಡ್ರೆ ಆಯಿತು. ಹಾಗೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕಾಫಿ ಮಾಡ್ಕೊಡ್ತಾ ಇದ್ದೀನಿ, ಯಾಕಂದರೆ ಬೆಳಗ್ಗೆನೇ ಎದ್ದಿದ್ರಲ್ವ, ಸ್ವಲ್ಪ ವಾತಾವರಣನೂ ಅಷ್ಟೇ ಕೋಲ್ಡ್ ಇದೆ, ಹಾಗಾಗಿ ಅವರು ಸ್ವಲ್ಪ ಕಾಫಿ ಕುಡಿತಾ ಇದ್ದಾರೆ. ರೆಗ್ಯುಲರಾಗಿ ಏನು ಕುಡಿಯಲ್ಲ, ಎಲ್ಲೋ ಒಂದೊಂದು ಸರಿ, ತುಂಬಾ ಅಪರೂಪ ಅವರು. ಅದರೊಳಗೂ ಇನ್ಸ್ಟೆಂಟ್ ಕಾಫಿ ಅಂದರೆ ಅಷ್ಟೊಂದೇನು ಇಷ್ಟ ಆಗಲ್ಲ. ಫಿಲ್ಟರ್ಗೆ ಹಾಕಿ ಇಡೋದಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ಡೈರೆಕ್ಟಾಗಿ ಕಾಫಿ ಮಾಡ್ತಾ ಇದ್ದೀನಿ. ಹಾಗೆ ಹೀರೆಕಾಯಿ ಪಲ್ಯ ಮಾಡೋದಕ್ಕೆ ಬಾಣಲಿ ಕೂಡ ಬಿಸಿಗಿಟ್ಟಿದ್ದೀನಿ. ಫಸ್ಟು ಒಗ್ಗರಣೆ ಹಾಕೋಬೇಕು. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಒಗ್ಗರಣೆ ಹಾಕೋದು ಹೇಗೆ ಅಂತ. ಫಸ್ಟ್ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಕಡಲೆಬೇಳೆ, ಕರಿಬೇವು ಹಾಕ್ತಿದ್ದಂಗೆ ಚಟಪಟ ಅನ್ನತ್ತೆ. ಆಗ ಹಸಿರು ಮೆಣಸಿನ್ಕಾಯಿ ಹಾಕೋಬೇಕು. ಅದನ್ನು ಫಸ್ಟೇ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ, ಹಾಗಾಗಿ ಅದನ್ನು ಫಸ್ಟ್ ಹಾಕೊಂತೀವಿ. ಹಸಿರು ಮೆಣಸಿನ್ಕಾಯ್ದು ಹಸಿ ವಾಸನೆ ಹೋಗ್ತಿದ್ದಾಗೇನೆ ಹಚ್ಕೊಂಡು ಇಟ್ಕೊಂಡಿರೋ ಈರುಳ್ಳಿ ಹಾಕೊಂಡು ಅದನ್ನು ಸ್ವಲ್ಪ ಬಾಡಿಸ್ಕೋಬೇಕು. ಇಲ್ಲಿ ನಾವು ಅಡುಗೆ ಮಾಡಬೇಕಾದ್ರೆ ಒಂದೊಂದಕ್ಕೆ ಒಂದೊಂದು ಪ್ರೊಸೀಜರ್ನ ಫಾಲೋ ಮಾಡ್ತೀವಿ. ನಾವು ಪಲ್ಯ ಎಲ್ಲ ಮಾಡಬೇಕಾದ್ರೆ ಯೂಶುವಲಿ ಈರುಳ್ಳಿನ ಜಾಸ್ತಿ ಬಾಡಿಸ್ಕೋಬಾರ್ದು.
ಇನ್ನು ಸ್ವಲ್ಪ ಬೇಯ್ತಾ ಇದೆ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ ಈರುಳ್ಳಿ ಅನ್ಬೇಕಾದ್ರೆ ಟೊಮೊಟೊ ಹಾಕಿ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿ ಕ್ಲೋಸ್ ಮಾಡಿದ್ರೆ ಅದು ಸ್ವಲ್ಪ ಬೇಯ್ಕೊಳ್ಳುತ್ತೆ ಬೇಗ. ನಂತರ ನಾನು ಕಟ್ ಮಾಡಿ ಇಟ್ಕೊಂಡಿರೋಂತಹ ಹೀರೆಕಾಯಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು, ಯಾಕಂದರೆ ನಾವು ಟೊಮೊಟೊ ಹಾಕ್ದಾಗ್ಲೂ ಹಾಕಿರ್ತೀವಿ, ಹೀರೆಕಾಯಿ ಹಾಕ್ದಾಗ್ಲೂ ಹಾಕಿರ್ತೀವಿ. ಉಪ್ಪು ಹಾಕಿ ಈ ಥರ ಲೆಡ್ ಕ್ಲೋಸ್ ಮಾಡೋದ್ರಿಂದ ಅದರೊಳಗಿರೋ ನೀರಿನ ಅಂಶ ಬೇಗ ಬಿಡುತ್ತೆ. ನಿಮಗೆ ಕಾಣಿಸ್ತಾ ಇರ್ಬೋದು ನೀರಿನ ಅಂಶ ಬಿಡ್ತಾ ಇದೆ. ಹಾಗೆ ತಳ ಹಿಡಿಬಾರ್ದು ಅಂತ ಅವಾಗವಾಗ ಲಿಡ್ ಓಪನ್ ಮಾಡಿ ನಾನು ಕೈ ಆಡಿಸಿ ಮತ್ತೆ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ನೋಡಿ, ಇವಾಗ ಇಷ್ಟು ನೀರು ಬಿಟ್ಟಿದೆ. ಹೀರೆಕಾಯಿ ಬೇಯೋದಕ್ಕೆ ನಾವು ಎಕ್ಸ್ಟ್ರಾ ನೀರೇನು ಹಾಕೋದು ಬೇಡ. ನೀರು ಬಿಟ್ಟಿದ ಮೇಲೆ ಇಷ್ಟು ಮಸಾಲೆ ಆ್ಯಡ್ ಮಾಡ್ತಾ ಇದ್ದೀನಿ. ಚಿಟಿಕೆ ಅರಿಶಿನ ಒಂದು ಸ್ಪೂನ್ ಆಗೋಷ್ಟು, ಗರಂ ಮಸಾಲ ಎರಡು ಸ್ಪೂನು, ಧನಿಯಾ ಪುಡಿ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಒಂದು ನಿಮಿಷ ಬಿಟ್ಟು ನಾನು ತೆಂಗಿನ ತುರಿ ಆ್ಯಡ್ ಮಾಡ್ತಾ ಇದ್ದೀನಿ. ತುರ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಮಿಕ್ಸಿನಲ್ಲಿ ಆಡಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ಫೈನಲಿ ಸಣ್ಣಗೆ ಹಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ. ನಮ್ಮ ತುಮಕೂರು, ಬೆಂಗಳೂರು ಈ ಕಡೆ ಎಲ್ಲ ಈ ಥರ ರೊಟ್ಟಿ ಮಾಡ್ತೀವಿ ನಾವು. ನಮಗೆ ಎಲ್ಲ ರೊಟ್ಟಿಗಿನ್ನ ಈ ರೊಟ್ಟಿ ತುಂಬ ಈಸಿ, ಹಾಗೆ ನಮ್ಗೆ ಈ ಟೇಸ್ಟೇ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನೋಡ್ತಾ ಇರೋರ್ಗೂ ಯಾರಿಗಾದ್ರೂ ಈ ಥರ ರೊಟ್ಟಿ ಇಷ್ಟ ಇತ್ತು ಅಂದರೆ ಕಮೆಂಟ್ ಮಾಡಿ, ನೀವು ಯಾವ ಕಡೆ ಇರೋ ಅಂತ ಹೇಳಿ. ನಾನು ಬೇರೆ ಬೇರೆ ರೊಟ್ಟಿ ಥರ ಎಲ್ಲ ಮಾಡಿದ್ದೀನಿ, ಆದರೆ ನನಗೆ ಈ ಮೆಥಡ್ ರೊಟ್ಟಿನೇ ಮಾಡೋದಕ್ಕೂ ಈಸಿ, ತಿನ್ನೋದಕ್ಕೂ ತುಂಬ ಇಷ್ಟ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಅಕ್ಕಿ ರೊಟ್ಟಿ, ಹೀರೆಕಾಯಿ ಪಲ್ಯ. ಬೇಕಂದರೆ ಮೊಸರು, ಉಪ್ಪಿನಕಾಯಿ ಗುಡ್ ಕಾಂಬಿನೇಷನ್ ಯೂಸ್ ಮಾಡ್ಬೋದು. ಪಾಪುಗೆ ಹುಷಾರಿರಲಿಲ್ಲ ಅಂತೇಳಿ ಜಾಸ್ತಿ ಸಿರಪ್ ಹಾಕಿದ್ದಕ್ಕೂ ಏನೋ ಕಣ್ಣಲ್ಲಿ ಪಿಸ್ರು ಬರ್ತಾಯಿತ್ತು, ಜಾಸ್ತಿನೇ ಬರ್ತಾಯಿತ್ತು. ಹಾಗಾಗಿ ಡಾಕ್ಟರ್ಗೆ ಒಂದ್ಸರಿ ತೋರಿಸ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದೆ. ಇನ್ನು ಮನೆಗೆ ಏನೇ ಪಾರ್ಸೆಲ್ ಬಂದರೂ ನಮ್ಮ ಮನೆಗೆ ಒಬ್ರು ಇದ್ದಾರೆ, ಅನ್ಬಾಕ್ಸ್ ಮಾಡೋದು, ಅಡ್ಜಸ್ಟ್ ಮಾಡೋದು ಎಲ್ಲ ಅವರೇನೆ. ಇನ್ಯಾರು, ನನ್ನ ಮಗಳು ಕಾಯ್ತಾ ಇರ್ತಾಳೆ ಯಾವುದಾದ್ರೂ ಆರ್ಡ್ರ್ ಬರುತ್ತಾ ಅಂತೇಳಿ. ಅವಳೇ ತೊಗೊಂಬರೋದು, ಎಲ್ಲ ಅನ್ಬಾಕ್ಸ್ ಮಾಡಿ ಅದನ್ನು ಅಡ್ಜಸ್ಟ್ ಮಾಡಿ ಒಂದು ಕಡೆ ಇಡೋವರೆಗೂ ಸಮಾಧಾನ ಆಗಲ್ಲ, ಎಲ್ಲ ಅವಳೇ ಮಾಡೋದು. ಹಾಗೆ ನಮ್ಮ ಮಕ್ಕಳಿಗೆ ಏನಾದರೂ ಯೂಸ್ ಆಗುತ್ತೆ, ಜಾಸ್ತಿ ಯೂಸ್ ಆಗುತ್ತೆ ಅಂದರೆ ಮಾತ್ರ ನಾವು ಇನ್ವೆಸ್ಟ್ ಮಾಡಬೇಕು. ಸುಮ್ಮ ಸುಮ್ಮನೆ ಎಲ್ಲದಕ್ಕೂ ಇನ್ವೆಸ್ಟ್ ಮಾಡಬಾರ್ದು. ಈ ಸ್ಟ್ರೋಲರು ಅಷ್ಟೇ ನನಗೊಂದು ಎರಡು ಮೂರು ತಿಂಗಳು ಯೂಸ್ ಆಗ್ಬೋದೇನೋ, ಆದರೆ ಏನೋ ತೊಗೋಬೇಕು ಅಂತ ತುಂಬ ಆಸೆ ಇತ್ತು, ಹಾಗಾಗಿ ತೊಗೊಂಡಿದ್ದೀನಿ. ಸಾನ್ವಿಗೆ ತಂದಿದ್ದ ತೊಟ್ಲು ಕಿತ್ತೋದ್ಮೇಲೆ ಪಾಪುಗೆ ತೊಟ್ಟಿಲು ಕೂಡ ತೊಗೊಂಡಿರಲಿಲ್ಲ ನಾವು. ಹೀಗೆ ಗೊತ್ತಿರೋರ ಹತ್ರ, ರಿಲೇಟಿವ್ಸ್ ಹತ್ರನೇ ಇಸ್ಕೊಂಡಿದ್ವಿ, ಆದರೆ ಅವ್ನ ತೊಟ್ಲಲ್ಲಿ ಮಲಗೋದೇ ಇಲ್ಲ. ಜೋಲಿ ಹಾಕ್ಕೊಂಡಿದ್ದೀನಿ, ಆ ಜೋಲಿನೂ ನಾನೇ ಮಾಡ್ಕೊಂಡಿರೋದು. ಹೇಗೆ ಮಾಡಿದ್ದೀನಿ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸಾನ್ವಿ ಹುಟ್ಟಿದಾಗ ಗೊತ್ತಿತ್ತಲ್ವ ಯಾವ್ದು ತೊಗೊಂಡ್ರೆ ಯೂಸ್ ಆಗುತ್ತೆ, ಯಾವ್ದು ತೊಗೊಂಡ್ರೆ ಯೂಸ್ ಆಗಲ್ಲ ಅಂತ ಹೇಳಿ. ಹಾಗಾಗಿ ನಾನು ನೋಡಿದ್ದಲ್ಲೇ ಏನು ತೊಗೊಂಡಿರಲಿಲ್ಲ. ಬಟ್ ಯಾಕೋ ಸ್ಟ್ರೋಲರ್ ಈ ಸರಿ ಯೂಸ್ ಮಾಡಬೇಕು ಅಂತ ತುಂಬ ದಿವಸದಿಂದ ಅನ್ಕೊತಾ ಇದ್ದೆ, ಹಾಗಾಗಿ ತೊಗೊಂಡಿದ್ದು. ಹಾಗೆ ವಾಕೆಲ್ಲ ಹೋದಾಗ ಯೂಸ್ ಆಗುತ್ತೆ ಪಾಪುಗೆ, ಎತ್ಕೊಂಡು ಹೋಗೋದಕ್ಕಿಂತ ಇದ್ರೊಳಗಡೆ ಹಾಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದ್ರೊಳಗೆ ಅವ್ನು ಎಷ್ಟು ಕೂರ್ತಾನೆ ಹೇಗೋ ಗೊತ್ತಿಲ್ಲ. ಹಾಗೆ ಮನೆಗೆ ಯಾವುದೇ ಒಂದು ವಸ್ತು ತೊಗೊಂಬಂದ್ರು ಫಸ್ಟು ಪೂಜೆ ಮಾಡಬೇಕಲ್ವ. ನನ್ನ ಮಗನಿಗೆ ಮೊದಲನೇ ವೆಹಿಕಲ್ ಅಂದರೆ ಇದೇನೆ. ಸೊ ಪೂಜೆ ಮಾಡಿನೇ ಯೂಸ್ ಮಾಡೋಣ ಅಂತ ಹೇಳಿ ಪೂಜೆ ಮಾಡಿದ್ವಿ.
ಅಯ್ಯಪ್ಪ ಅಯ್ಯಪ್ಪ. ಕುತ್ಕೊಳ್ಳಿ ಬಸ್. ಬೆಲ್ಟ್ ಹಾಕ್ತೀನಿ ನಾನು.
ಇವತ್ತಿನ ಲಾಗ್ ಇಷ್ಟೇ. ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, bye bye.